ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಭಾರತದ ಬಗ್ಗೆ ಒಂದು ಸುದ್ದಿ ಬಂದಿದೆ. ಬಹಳ ಮುಖ್ಯವಾಗಿರುವಂತಹ ಸುದ್ದಿ ಅಂತಾನೆ ಹೇಳ್ಬೋದು. ಈ ಸುದ್ದಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಈ ಸುದ್ದಿಯನ್ನ ಕೊಟ್ಟಿರೋದು ಯಾರು, ಅದರ ಇಂಪಾರ್ಟೆನ್ಸ್ ಏನು, ಹಾಗೆ ಇದರಿಂದ ಮಾರ್ಕೆಟ್ಗೆ ಏನಾದ್ರೂ ಅನುಕೂಲ ಇದೆಯಾ? ಯಾಕಂದ್ರೆ ಆಸ್ ಎ ಇನ್ವೆಸ್ಟರ್ಸ್ ನಾವು ಥಿಂಕ್ ಮಾಡೋದು ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ. ಕೆಲವರು ಇದನ್ನ ಅಪಾರ್ಥ ಮಾಡ್ಕೊಂಡು ಕಮೆಂಟ್ ಮಾಡ್ತೀರಿ, ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಏಕೆಂತಂದ್ರೆ as a investor investor point of view ನಲ್ಲಿ ನಾವು ನೋಡ್ಬೇಕಾಗುತ್ತೆ. ಇನ್ನು ಬೇರೆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದು ಅದು ಕಾಮನ್. ಆಸ್ ಎ ಸಿಟಿಸನ್ ನೋಡೋ ವಿಚಾರ ಬೇರೆ, ಆಸ್ ಎ ಪೊಲಿಟಿಷಿಯನ್ ನೋಡೋ ವಿಚಾರ ಬೇರೆ, ಆಸ್ ಎ ಎಕನಾಮಿಸ್ಟ್ ನೋಡೋ ವಿಚಾರ ಬೇರೆ. ನಾವಿಲ್ಲಿ as a investor point of view ನಲ್ಲಿ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳೋಂತ ಪ್ರಯತ್ನವನ್ನ ಮಾಡೋಣ. ಇದರಿಂದ ಮಾರ್ಕೆಟ್ಗೆ ಏನಾದ್ರೂ ಅನುಕೂಲ ಆಗುತ್ತಾ? ಇಲ್ಲಿ ಒಂದೊಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಒಂದೊಂದು ರಿಸಲ್ಟ್ ಬರ್ಬೋದು. ಆಸ್ ಎ ಸಿಟಿಸನ್ ನೋಡಿದಾಗ ಬೇರೆ ಭಾವನೆ ಮೂಡ್ಬೋದು, ಆಸ್ ಎ ಪೊಲಿಟಿಷಿಯನ್ ನೋಡಿದಾಗ ಟೋಟಲಿ ಡಿಫರೆಂಟ್ ಒಪಿನಿಯನ್ಸ್ ಮೂಡ್ ಬರುತ್ತೆ. ಹಾಗಾಗಿ ನಾವು ಹೆಚ್ಚು ಅಂತಹ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ, as a citizen point of view ನಲ್ಲಿ ಏನಾದ್ರೂ ಅನುಕೂಲತೆಗಳಿದೆಯಾ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ಇಲ್ಲಿ ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವ್ದಾದ್ರು ಸ್ಟಾಕ್ ಅನ್ನ ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಈ ಸುದ್ದಿಯನ್ನ ಕೊಟ್ಟಿರೋದು ಯಾರು ಅದನ್ನ ನೋಡೋಣ. ಆ ಸುದ್ದಿಯನ್ನ ಕೊಟ್ಟಿರೋರು ಅಂತಂದ್ರೆ ಅದು ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕ್ ಇಂದ ಈ ಸುದ್ದಿ ಬಂದಿದೆ. ನಿನ್ನೆನೆ ಈ ಸುದ್ದಿ ಬಂದಿದೆ. ಏನು ಸುದ್ದಿ ಅಂತ ನೋಡೋದಾದ್ರೆ ನೋಡ್ಬೋದು ಹೆಡ್ಲೈನ್ ಗಳನ್ನ. India ranks fourth in income equality ahead of U S and China. ಹಾಗೆ ಇಲ್ಲೂ ಕೂಡ ನೋಡಬಹುದು N D T V headline, India becomes fourth equal country global World Bank report. ಇಲ್ಲೂ ಕೂಡ ನೋಡಬಹುದು ಎಕನಾಮಿಕ್ ಟೈಮ್ಸ್ ನ headline, India beats U S, China, G seven and G twenty nations to become one of the world's most equal societies ಅಂತ ಇದೆ ಮುಂದೆ. ಈ ರೀತಿಯ ಹೆಡ್ಲೈನ್ಗಳು ಎಲ್ಲ ಕಡೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ವರ್ಲ್ಡ್ ಬ್ಯಾಂಕ್ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಅದರಲ್ಲಿ ಇನ್ಕಮ್ ವೈಸ್ ಗ್ಲೋಬಲಿ ಈಕ್ವಾಲಿಟಿಯನ್ನ ಸಾಧಿಸ್ತಿರುವಂತಹ ದೇಶಗಳ ಪಟ್ಟಿ ಮಾಡಿದೆ. ಅದರಲ್ಲಿ ನಮ್ಮ ದೇಶ ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡಿದೆ. ನೋಡಬಹುದು, India ranks fourth in income equality ahead of U S and China, one seventy one million lifted out of extreme poverty. ನೂರ ಎಪ್ಪತ್ತೊಂದು ಮಿಲಿಯನ್ ಜನ ಎಕ್ಸ್ಟ್ರೀಮ್ ಪಾವರ್ಟಿಯಿಂದ ಅಂದ್ರೆ ಕಡು ಬಡತನದಿಂದ ಮೇಲೆ ಬಂದಿದ್ದಾರೆ. ಇದು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ ಲೆಕ್ಕಾಚಾರ. ನೋಡಬಹುದು, India has become one of the most equal societies in the world, ranking fourth globally in income equality with a Gini index of twenty five point five according to the latest World Bank data. World Bank data ಇದು ಯಾವುದೋ ಇಂಡಿಯನ್ ರೇಟಿಂಗ್ ಏಜೆನ್ಸಿ ಕೊಟ್ಟಿರುವಂತದ್ದಲ್ಲ. ಯಾಕೆಂತಂದ್ರೆ ಕೆಲವರಿಗೆ ಭಾರತದ ಏಜೆನ್ಸಿಯನ್ನ ಹೊರತುಪಡಿಸಿ ಬೇರೆಯವ್ರು ಕೊಟ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ನಮ್ಮ ದೇಶದ ಜನ. ಇನ್ನು ಕೆಲವರು ಬೇರೆ ದೇಶದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಇನ್ನು ಕೆಲವರು ಯಾರೇನೇ ಹೇಳಿದ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅದು ಅವ್ರಿಗೆ ಬಿಟ್ಟ ವಿಚಾರ. ಬಟ್ ವರ್ಲ್ಡ್ ಬ್ಯಾಂಕ್ ಕೊಡ್ತಿರೋಂಥದ್ದು. ಹಾಗೆ ಇಲ್ಲಿ ಈಕ್ವಾಲಿಟಿ ಅಂದ ತಕ್ಷಣ ಎಲ್ಲ ಈಕ್ವಾಲಿಟಿ ಅಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಓನ್ಲಿ ಇನ್ಕಮ್ ವಿಚಾರದಲ್ಲಿ ಇಲ್ಲೂ ಕೂಡ ಸಾಕಷ್ಟು ಡ್ರಾಬ್ಯಾಕ್ಸ್ ಇದೆ, ಇಲ್ಲ ಅಂತ ಅಲ್ಲ, ಇದೆ.
ಬಟ್ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಥವಾ ಬೆಟರ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ನಮ್ಮ ದೇಶದಲ್ಲಿ ಕಂಡೀಷನ್ಸ್. ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಹಾಗಂತ ಎಲ್ಲ ಕೋಟ್ಯಾಧಿಪತಿಗಳಾಗಿದ್ದಾರೆ ಅಂತ ಅಲ್ಲ, ಬಟ್ ಈ ಹಿಂದಿನ ಅಂದ್ರೆ ಹತ್ತು ವರ್ಷದ ಹದಿನೈದು ವರ್ಷದ ಹಿಂದೆ ಏನಿತ್ತು ಸಿಚುಯೇಷನ್ ಅದು ಬದಲಾಗ್ತಾ ಇದೆ. ಅದು ನಮ್ಗೆಲ್ರಿಗೂ ಡೈರೆಕ್ಟ್ ಆಗಿ ನಮ್ಮ ಸ್ವಂತ ಕಣ್ಣುಗಳಿಗೆ ವಿಸಿಬಲ್ ಇರುವಂತ ಚೇಂಜಸ್, ಅದನ್ನ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ಳುವಂತದ್ದು. ಇನ್ ಕೇಸ್ ನಾವೇ ಹತ್ತು ಹದಿನೈದು ವರ್ಷದ ಹಿಂದಿನ ಪರಿಸ್ಥಿತಿಗಳನ್ನ ನೆನಪಿಸ್ಕೊಂಡ್ರೆ ಖಂಡಿತ ಈಗ ಸಾಕಷ್ಟು ಇಂಪ್ರೂವ್ಮೆಂಟ್ಸ್ ಇದೆ ಫೈನಾನ್ಷಿಯಲಿ. ಹದಿನೈದು ವರ್ಷದ ಹಿಂದಿನ ಸಿಚುಯೇಷನ್ಗೂ ಈಗಿನ ಸಿಚುಯೇಷನ್ಗೂ ಲೆಕ್ಕ ಹಾಕೊಂಡ್ರೆ ನಮ್ಮ ಪರಿಸ್ಥಿತಿಗಳನ್ನೇ, ಬೇರೆ ಯಾವ್ದೋ ಬೇಡ, ನಮ್ಮ ಪರಿಸ್ಥಿತಿಗಳನ್ನೇ ಲೆಕ್ಕ ಹಾಕೊಂಡ್ರು ಕೂಡ ಸಾಕಷ್ಟು ಬದಲಾವಣೆಗಳಾಗಿದೆ. ಹಾಗಾಗಿನೇ ಈ ರೀತಿಯ ಚೇಂಜಸ್ ಕೂಡ ಈ ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಓಕೆ, ಈ ರೀತಿ ಏನೋ ಚೇಂಜಸ್ ಆಗಿದೆ, ಇದರಿಂದ ನಮಗೇನ್ ಅನುಕೂಲ ಅಥವಾ ನಮ್ಮ ಮಾರ್ಕೆಟ್ಗೆ ಏನ್ ಅನುಕೂಲ ಅಥವಾ ನಮ್ಮ ದೇಶಕ್ಕೆ ಏನ್ ಅನುಕೂಲ, ಈ ವಿಚಾರವನ್ನ ನೋಡೋದಾದ್ರೆ ಇಲ್ಲಿ the gap between rich and poor has narrowed significantly. ಶ್ರೀಮಂತರು ಬಡವರು ಮಧ್ಯೆ ಏನ್ ಗ್ಯಾಪ್ ಇತ್ತು ಅದರಲ್ಲಿ ಸಿಗ್ನಿಫಿಕೆಂಟ್ ಚೇಂಜಸ್ ಆಗಿದೆ, ಅಂದ್ರೆ ಕಡಿಮೆ ಆಗ್ತಾ ಇದೆ ಗ್ಯಾಪ್. ಹಾಗೆ ಇಲ್ಲಿ ಇನ್ನೂ ಒಂದು ವಿಚಾರವನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ರಿಚ್ ಅಂಡ್ ಪೂರ್ ಗ್ಯಾಪ್ ಕಡಿಮೆ ಆಗ್ತಿದೆ ಅಂದ ತಕ್ಷಣ ಅದು ಝೀರೋ ಏನಾಗ್ತಿಲ್ಲ, ಆದ್ರೆ ಬಡತನದಿಂದ ಮೇಲೆ ಬರ್ತಿರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಕಡು ಬಡತನದಿಂದ ಅಪ್ಪರ್ ಮಿಡ್ಲ್ ಕ್ಲಾಸ್ ಅಥವಾ ಲೋಯರ್ ಮಿಡ್ಲ್ ಕ್ಲಾಸ್ಗೆ ಬರ್ತಾ ಇರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಇಲ್ಲಿ ಆಗ್ತಿರುವಂತಹ ಬದಲಾವಣೆ. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಾವೀಗ ತಾನೇ ನೋಡಿದ್ವಿ, ನೂರ ಎಪ್ಪತ್ತೊಂದು ಮಿಲಿಯನ್ ಜನ ಕಡು ಬಡತನದಿಂದ ಮೇಲಕ್ಕೆ ಬಂದಿದ್ದಾರೆ. ಜೊತೆಗೆ ಪಾವರ್ಟಿ ರೇಟ್ ಕೂಡ ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ಗೆ ಡೌನ್ ಆಗಿದೆ. ಹಾಗಾದ್ರೆ ಈ ರೀತಿಯ ಬದಲಾವಣೆಗೆ ಕಾರಣ ಏನು? ಈ ರೀತಿಯ ಬದಲಾವಣೆಗೆ ಕೆಲವೊಂದು ಗವರ್ನಮೆಂಟ್ ಸ್ಕೀಮ್ಗಳು ಕಾರಣ ಅಂತ ಹೇಳ್ತಾ ಇದೆ ಈ ರಿಪೋರ್ಟ್. ನಾನು ಹೇಳ್ತಿರೋದಲ್ಲ, ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ ಹೇಳ್ತಾ ಇರೋಂಥದ್ದು. ಗವರ್ನಮೆಂಟ್ ಸ್ಕೀಮ್ಸ್ ಏನಿದೆ, ಲೈಕ್ ಪಿ ಎಂ ಜನ್ಧನ್ ಯೋಜನಾ, ಸುಮಾರು ಐವತ್ತೈದು ಕೋಟಿ ಬ್ಯಾಂಕ್ ಅಕೌಂಟ್ಸ್ ಅನ್ನ ತೆರೆದಿದ್ದಾರೆ ಜನ. ಅದರಲ್ಲಿ ಆಗುವಂತ ವಹಿವಾಟುಗಳನ್ನ ನೋಡಿ ಕೂಡ ಡಿಸೈಡ್ ಮಾಡ್ತಾರೆ. ಏನು ಆಧಾರ್, ಆಧಾರಿಂದ ಏನ್ ಚೇಂಜಸ್ ಆಗ್ತಾ ಇದೆ ಇದನ್ನ ನೋಡೋದಾದ್ರೆ ಸರ್ಕಾರದ ಸ್ಕೀಮ್ಗಳು ಡೈರೆಕ್ಟ್ ಆಗಿ ಜನರನ್ನ ತಲುಪ್ತಿವೆ. ಈ ಮುಂಚೆ ಏನಾಗ್ತಿತ್ತು, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇರ್ತಾ ಇತ್ತು. ಸರ್ಕಾರದ ಸ್ಕೀಮ್ಗಳು ಜನರನ್ನ ತಲುಪೋ ಸಂಖ್ಯೆ ಕಡಿಮೆ ಇತ್ತು, ತಲುಪಿದ್ರು ಕೂಡ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಹೋಗ್ತಾ ಇತ್ತು. ಫಾರ್ ಎಕ್ಸಾಂಪಲ್, ಸರ್ಕಾರ ಸಾವಿರ ರೂಪಾಯಿ ಕೊಡ್ತು ಅಂದ್ರೆ ಜನರನ್ನ ತಲುಪ್ತಾ ಇದ್ದಿದ್ದು ನೂರು ರೂಪಾಯಿನು ಅಥವಾ ಅದಕ್ಕಿಂತ ಕಡಿಮೆನು ಇರ್ತಾ ಇತ್ತು. ಆ ರೀತಿ ಚೇಂಜಸ್ ಆಗ್ತಾ ಇತ್ತು. ಬಟ್ ಈಗ direct bank transfer D B T ಮೂಲಕ ಆಗುತ್ತೆ, ಆಧಾರ್ ಲಿಂಕ್ಡ್ ಸ್ಕೀಮ್ಸ್. ಹಾಗಾಗಿ ಪ್ರತಿಯೊಂದು ಯೋಜನೆ ಕೂಡ ಜನರನ್ನ ತಲುಪ್ತಾ ಇದೆ. ಇದು ಸಹ ಇದಕ್ಕೆ ಕಾಂಟ್ರಿಬ್ಯೂಷನ್ ನ ಮಾಡಿದೆ. ಇನ್ನು Ayushman Bharat health coverage facility, ಇನ್ನು ಡಿಬಿಟಿ ನಾನು ಈಗ ತಾನೇ ಹೇಳಿದೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ನಾನು ಬ್ಯಾಂಕ್ ಟ್ರಾನ್ಸ್ಫರ್ ಅಂದ್ರೆ ಬೆನಿಫಿಟ್ ಟ್ರಾನ್ಸ್ಫರ್, ಅದು ಸುಮಾರು ಮೂರುವರೆ ಲಕ್ಷ ಕೋಟಿಯನ್ನ ಸೇವ್ ಮಾಡಿದೆ ಅಂತ ಹೇಳ್ತಿದೆ ರಿಪೋರ್ಟ್. ಈ ಎಲ್ಲ ಸ್ಕೀಮ್ಗಳು ಈ ರೀತಿಯ ಬದಲಾವಣೆಗೆ ಕಾರಣ ಅನ್ನುವಂತ ಮಾತನ್ನ ವರ್ಲ್ಡ್ ಬ್ಯಾಂಕ್ ಹೇಳ್ತಾ ಇದೆ. ಈ ಎಲ್ಲ ಕಾರಣಗಳು ಇಂಡಿಯಾದ ಎಕಾನಮಿ ಗ್ರೋ ಆಗ್ಲಿಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನಾನು ಅವಾಗ್ಲೇ ಹೇಳಿದೆ, ಈ ಬದಲಾವಣೆಗಳು ಮಾರ್ಕೆಟ್ಗೆ ಹೇಗೆ ಕಾಂಟ್ರಿಬ್ಯೂಷನ್ ಮಾಡ್ತವೆ ಅಂತ. ಎಕಾನಮಿನಲ್ಲಿ ಗ್ರೋತ್ ಇದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಲವಾರು ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಓವರ್ ಆಲ್ ಎಕಾನಮಿ ಗ್ರೋತ್ ಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ ಇದು. ಯಾಕೆಂದ್ರೆ ಜನರನ್ನ ಯೋಜನೆಗಳು ತಲುಪ್ತಿದ್ದಾವೆ. ಜನರ ಕೈಗೆ ಸರ್ಕಾರದ ಯೋಜನೆಗಳು ಸಿಗ್ತಿರೋದ್ರಿಂದ ಹಣದ ಹರಿವು ಇದೆ. ಹಣದ ಹರಿವಿದ್ದಾಗ ಜನ ಖರ್ಚು ಮಾಡ್ತಾರೆ. ಜನ ಖರ್ಚು ಮಾಡಿದಾಗ ಎಕಾನಮಿ ಕೂಡ ಗ್ರೋ ಆಗುತ್ತೆ, ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಈ ರೀತಿಯ ಇಂಟರ್ಲಿಂಕ್ ಇರುವಂತದ್ದು ಇದು. ಹಾಗಾದ್ರೆ ಇದರ ಇಂಪ್ಯಾಕ್ಟ್ ಏನು? ನಾವೀಗಾಗ್ಲೇ ಒಂದು ಇಂಪ್ಯಾಕ್ಟ್ ಅನ್ನು ನೋಡಿದ್ವಿ. ಎಕನಾಮಿಕಲಿ ಕಾಂಟ್ರಿಬ್ಯೂಷನ್ ಚೆನ್ನಾಗಿರುತ್ತೆ, ಎಕನಾಮಿಕ್ ಗ್ರೋತ್ ಗೆ ಕಾಂಟ್ರಿಬ್ಯೂಷನ್ ಇರುತ್ತೆ, ಜೊತೆಗೆ ಜನರ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಬದಲಾಗುತ್ತೆ. ಗರೀಬ್ ಕಲ್ಯಾಣ್ ಅನ್ನೋ ಯೋಜನೆ ಅಡಿ ಸುಮಾರು ಎಂಬತ್ತು ಕೋಟಿ ಜನರಿಗೆ ಫ್ರೀ ರೇಷನ್ಸ್ ಅನ್ನ ಸರ್ಕಾರ ಕೊಡ್ತಿದೆ. ಫ್ರೀ ರೇಷನ್ಸ್ ಅನ್ನ ಕೊಡೋದು ಕೂಡ ಎಲ್ಲೋ ಒಂದ್ ಕಡೆ ಅವರ ಅರ್ನಿಂಗ್ ಅನ್ನ ಸೇವ್ ಮಾಡುತ್ತೆ, ಅರ್ನಿಂಗ್ ಅನ್ನ ಬೇರೆ ಕಡೆ ಖರ್ಚು ಮಾಡ್ತಾರೆ. ಒಟ್ಟಿನಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸರ್ಕಾರಕ್ಕೂ ಕೂಡ ಅದರ ಫಲ ಸಿಕ್ಕೇ ಸಿಗುತ್ತೆ ಫ್ರೀ ಕೊಟ್ಟಿದ್ರಲ್ಲಿ. ಖಂಡಿತ ಹಂಡ್ರೆಡ್ ರುಪೀಸ್ ಕೊಟ್ರೆ ಹಂಡ್ರೆಡ್ ರುಪೀಸ್ ವಾಪಸ್ ಬರದೇ ಇರಬಹುದು, at least twenty thirty rupees ಆದ್ರೂ ಬರುತ್ತೆ. ಜೊತೆಗೆ ಇದು ಹಣದ ಹರಿವನ್ನು ಕೂಡ ಹೆಚ್ಚುತ್ತೆ. ನಂತರ ಗ್ಲೋಬಲ್ ರೆಕಗ್ನಿಷನ್, ಇಲ್ಲಿ ಎಕನಾಮಿಕ್ ಗ್ರೋತ್ ಅನ್ನು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಈಕ್ವಿಟಿ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಎರಡು ಕೂಡ ಇಲ್ಲಿ ಬ್ಯಾಲೆನ್ಸ್ಡ್ ಅಪ್ರೋಚ್ ಇದೆ. ಇದನ್ನ ವಿಶ್ವ ತಿರುಗಿ ನೋಡುವಂತ ಡೆವಲಪ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಚೇಂಜಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಮ್ಮ ದೇಶದಲ್ಲಿ. ಎಕನಾಮಿಕಲಿ ಗ್ರೋ ಆದ್ರೆ ಇಲ್ಲಿರುವಂತ ಇನ್ಇಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಿದೆ ಸಮಾಜ ದುಡ್ಡಿರೋರ್ಗೆ ಹೇಗೆ ಬೆಲೆ ಕೊಡುತ್ತೆ, ಇಲ್ದೇ ಇರೋರ್ಗೆ ಹೇಗೆ ಬೆಲೆ ಕೊಡುತ್ತೆ ಅಂತ ತುಂಬಾ ಚೆನ್ನಾಗಿ ಪ್ರಾಕ್ಟಿಕಲ್ ಆಗಿ ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ ಅಕ್ಕಪಕ್ಕದಲ್ಲೇ ಅಥವಾ ನಿಮ್ಮ ಊರುಗಳಲ್ಲೇ. ಹಾಗಾಗಿನೇ ಕೆಲವ್ರು ಹೇಳ್ತಾರೆ ರೆಸ್ಪೆಕ್ಟ್ ಬೇಕು ಅಂದ್ರೆ ಹಣ ಗಳಿಸು ಅಂತ. ಹಣ ಇದ್ರೆ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬರುತ್ತೆ. ನೆಕ್ಸ್ಟ್ ಸೋಷಿಯಲ್ ಸ್ಟೆಬಿಲಿಟಿ ತುಂಬಾ ಇಂಪಾರ್ಟೆಂಟ್. ದೇಶದಲ್ಲಿ ಶಾಂತಿ ನೆಲೆಸೋದು, ಈಕ್ವಾಲಿಟಿ ಇದ್ದಾಗ, ಎಸ್ಪೆಷಲಿ ಎಕನಾಮಿಕಲಿ ಈಕ್ವಾಲಿಟಿ ಇದ್ದಾಗ ಅದು ಸೋಷಿಯಲ್ ಗ್ರೂಪ್ ಗಳ ನಡುವಿನ ಟೆನ್ಷನ್ಸ್ ಅನ್ನ ಕಡಿಮೆ ಮಾಡುತ್ತೆ ಅಥವಾ ತಿಕ್ಕಾಟಗಳನ್ನ ಕಡಿಮೆ ಮಾಡುತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ದೇಶದಲ್ಲಿ ಗಲಭೆಗಳು ನಡೀತಾ ಇದ್ರೆ ಅಲ್ಲಿನ ಗ್ರೋತ್ ಗೆ ದೊಡ್ಡ ಅಡ್ಡಗಾಲಾಗುತ್ತೆ. ಶಾಂತಿ ಪರಿಸ್ಥಿತಿ ಇದ್ರೆ ಗ್ಲೋಬಲ್ ಇನ್ವೆಸ್ಟರ್ಸ್ ಬರ್ತಾರೆ, ಎಫ್ ಡಿ ಐ ಬರುತ್ತೆ. ಅದೇ ಸ್ಟೇಬಲ್ ಇಲ್ಲ ಅಂದ್ರೆ ದೇಶದ ಒಳಗಡೆ ಯಾರು ಬರಲ್ಲ, ಹೊರಗಡೆಯಿಂದ ಇನ್ವೆಸ್ಟ್ಮೆಂಟ್ ಬರೋದಿಲ್ಲ, ಗ್ರೋತ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಈಗ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶದ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ದೀರಲ್ಲ, ಆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ಸ್ಟೆಬಿಲಿಟಿಯನ್ನು ಕೂಡ ಇದು ತರುತ್ತೆ. ನಂತರ ಎಕನಾಮಿಕ್ ಅಪರ್ಚುನಿಟೀಸ್, ಸರ್ಕಾರ ಏನು ಕೆಲವು ಸಪೋರ್ಟ್ಸ್ ಅನ್ನ ಮಾಡ್ತಾ ಇದೆ S C S T and women entrepreneurs ಗೆ. ಇವರೆಲ್ಲವೂ ಕೂಡ ಅಪಾರ್ಚುನಿಟೀಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಜಾಬ್ಸ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ, ಎಕನಾಮಿಕಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಯಾರೋ ಒಬ್ಬ ಒಂದು ಸರ್ಕಾರಿ ಹುದ್ದೆಯನ್ನ ಗಳಿಸ್ಕೊಂಡ ಅಂತ ಇಟ್ಕೊಳ್ಳಿ, ಆ ಇಡೀ ಮನೆಯ ಪರಿಸ್ಥಿತಿ ಬದಲಾಗುತ್ತೆ. ಅಥವಾ ಯಾವುದೋ ಒಬ್ಬ ಸದಸ್ಯ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಒಳ್ಳೆ ಜಾಬ್ ಅನ್ನ ಪಡ್ಕೊಂಡ, ಒಳ್ಳೆ ಪೇ ಇರುವಂತ ಜಾಬ್ ಅನ್ನ ಪಡ್ಕೊಂಡ ಅಂತಂದ್ರೆ ಆ ಇಡೀ ಮನೆಯ ವಾತಾವರಣ ಬದಲಾಗುತ್ತೆ. ಹಾಗಾಗಿನೇ ಸಾಕಷ್ಟು ಬದಲಾವಣೆಗಳು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಈ ರಿಪೋರ್ಟ್ ಅಲ್ಲೂ ಕೂಡ ಇದೆ. ಇನ್ನು ಚಾಲೆಂಜಸ್ ಖಂಡಿತ ಇದ್ದೇ ಇರುತ್ತೆ. ಎಸ್ಪೆಷಲಿ ಕೆಲವೊಂದು ಹಿಂದುಳಿದ ರಾಜ್ಯಗಳು ಈಗಲೂ ಇದ್ದಾವೆ, ಬಿಮಾರು ಸ್ಟೇಟ್ಸ್ ಅಂತ ಕರಿತೀವಿ ಕೆಲವು ರಾಜ್ಯಗಳನ್ನ. ಬಟ್ ಇತ್ತೀಚೆಗೆ ಅಲ್ಲೂ ಕೂಡ ಕೆಲವೊಂದು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಬಟ್ ಇನ್ನು ಸಾಕಷ್ಟು ಆಗಬೇಕಾಗಿದೆ. ನಮ್ಮ ದೇಶದಲ್ಲಿ ಸದ್ಯದ ಮಟ್ಟಿಗೆ ಬೇರೂರಿರುವಂತ ದೊಡ್ಡ ಸಮಸ್ಯೆ ಅಂತಂದ್ರೆ ಅದು ಜಾತಿ. ಜಾತಿ ವ್ಯವಸ್ಥೆ ಏನಿದೆ ಇದರಿಂದ ಆಚೆ ಬರಬೇಕು ಅಂತಂದ್ರೆ ಎಕನಾಮಿಕಲಿ ಸ್ಟ್ರಾಂಗ್ ಆಗ್ಬೇಕಾಗುತ್ತೆ. ನೀವು ನೋಡಿ, ಎಕನಾಮಿಕಲಿ ಚೆನ್ನಾಗಿರುವಂತ ಫ್ಯಾಮಿಲಿಗಳು, ನಗರ ಪ್ರದೇಶದಲ್ಲಿರುವಂತ ಫ್ಯಾಮಿಲಿಗಳು ಇವತ್ತು ಸಾಕಷ್ಟು ಜಾತಿ ವ್ಯವಸ್ಥೆಯಿಂದ ಆಚೆ ಬಂದ್ಬಿಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಬಂದಿಲ್ಲದೆ ಇರ್ಬೋದು, at least forty fifty percent ಆದ್ರೂ ಬಂದಿದ್ದಾರೆ. ಬಟ್ ಹಿಂದುಳಿದ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಈಗಲೂ ಕೂಡ ಇದು ತುಂಬಾ ಆಳವಾಗಿ ಬೇರೂರಿದೆ ಜಾತಿ ವ್ಯವಸ್ಥೆ. ಜಾತಿ ವ್ಯವಸ್ಥೆಯನ್ನ ಕಿತ್ತೊಗಿಬೇಕು ಅಂತಂದ್ರೆ ಜನರು ಆರ್ಥಿಕವಾಗಿ ಸದೃಢರಾಗಬೇಕು. ಆರ್ಥಿಕವಾಗಿ ಸದೃಢರಾದ್ರೆ ಖಂಡಿತ ಈ ಎಲ್ಲ ಸಮಸ್ಯೆಗಳಿಗೆ, ಎಸ್ಪೆಷಲಿ ಜಾತಿ ವ್ಯವಸ್ಥೆಯ ಸಮಸ್ಯೆಗೆ ಪರಿಹಾರ ಆಲ್ಮೋಸ್ಟ್ ಸಿಕ್ಕಾಗೆ. ಜೊತೆಗೆ ನಾವಿಲ್ಲಿ ಝೀರೋ ಮಾಡಕ್ಕಂತೂ ಆಗೋದಿಲ್ಲ, ಅದನ್ನ ನಾವು ಕನ್ಸಲು ನೆನ್ಸ್ಕೊಳಕ್ ಆಗೋದಿಲ್ಲ ಝೀರೋ ಮಾಡ್ತೀವಿ ಅನ್ನೋದನ್ನ. ಅಟ್ಲೀಸ್ಟ್ ಕಡಿಮೆ ಮಾಡ್ಬೋದು. ಹಾಗಾಗಿನೇ ಮನಿ ಮ್ಯಾಟರ್ಸ್, ಕಾಸಿದ್ದೋನೆ ಬಾಸು ಅಂತಾರಲ್ಲ, ಇದು ಸಾಕಷ್ಟು ಬದಲಾವಣೆಗಳನ್ನ ಖಂಡಿತ ಮಾಡುತ್ತೆ. ಯಾವುದು ಆಗಲ್ಲ ಅಂದ್ಕೊಳ್ತೀವ ಅದನ್ನ ಹಣದಿಂದ ಕೆಲವು ಸಲ ಮಾಡ್ಬೋದು. ಎಲ್ಲದೂ ಆಗದೆ ಇರಬಹುದು ಹಂಡ್ರೆಡ್ ಪರ್ಸೆಂಟ್, ಯಾಕಂದ್ರೆ ಎಲ್ಲೂ ಯಾವ ವಿಚಾರನೂ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸೀಡ್ ಆಗಕ್ ಆಗೋದಿಲ್ಲ. But sixty seventy percent succeed ಆದ್ರೂ ಕೂಡ ಅದು ಬೆಸ್ಟ್. ಆ ರೀತಿಯ ಚಾಲೆಂಜಸ್ ಇದ್ದೇ ಇರುತ್ತೆ, ಅದನ್ನ ನಾವು ಬದಲಾವಣೆ ಮಾಡಬಹುದು ಆರ್ಥಿಕವಾಗಿ ಸದೃಢರಾಗೋ ಮೂಲಕ. ಹಾಗೆ ಯಾಕೆ ಇದು ಇಷ್ಟೊಂದು ಮ್ಯಾಟರ್ ಆಗುತ್ತೆ, ಈ ರೀತಿಯ ಬದಲಾವಣೆ ಯಾಕೆ ಮ್ಯಾಟರ್ ಆಗುತ್ತೆ ಅಂದ್ರೆ jobs, health care, financial services ಇದರ ಬೆಟರ್ ಅಕ್ಸೆಸ್ ಸಿಕ್ಕಾಗ ಖಂಡಿತ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾದ್ರೆ ಇಂಡಿಯಾದ ಆರ್ಥಿಕ ವ್ಯವಸ್ಥೆ ಕೂಡ ಬದಲಾಗುತ್ತೆ, ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಜನರ ಜೀವನ ಮಟ್ಟ ಕೂಡ ಏರಿಕೆ ಆಗುತ್ತೆ. ಅದರಲ್ಲೂ ಇಷ್ಟು ದೊಡ್ಡ ಡೈವರ್ಸಿಟಿ ಇರುವಂತ ಕಂಟ್ರಿಯಲ್ಲಿ ನಾವು ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಏನ್ ಮಾಡ್ತಿದ್ವಿ ಅದು ವರ್ಲ್ಡ್ಗೆ ಮಾಡೆಲ್ ಆಗುತ್ತೆ. ಹಾಗಾಗಿನೇ ಈ ಬದಲಾವಣೆ ಖಂಡಿತ ಮ್ಯಾಟರ್ ಆಗುತ್ತೆ. ಯಾರು ಒಪ್ಲಿ ಬಿಡ್ಲಿ ಈ ರಿಪೋರ್ಟ್ ಅನ್ನ, ನಾವು ಪ್ರಾಕ್ಟಿಕಲ್ ಆಗಿ ನಮ್ಮ ಊರಿನ ಪರಿಸ್ಥಿತಿಗಳನ್ನ ನೋಡಿದ್ರೆ ಹತ್ತು ಹದಿನೈದು ವರ್ಷದ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಖಂಡಿತ ಈ ರಿಪೋರ್ಟ್ ಅಲ್ಲಿ ಸತ್ಯಾಂಶ ಇದೆ ಅಂತ. ಹಾಗಂತ ಸರ್ಕಾರನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಕ್ ಆಗೋದಿಲ್ಲ. ಸರ್ಕಾರದ ಕಾಂಟ್ರಿಬ್ಯೂಷನ್ ಕೂಡ ಇದೆ, ಹಾಗೆ ಬದಲಾದ ಸನ್ನಿವೇಶದಲ್ಲಿ ನಮ್ಮ ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಅಂದ್ರೆ ನಾವು ಹೇಗೆ ದುಡಿದ್ವಿ, ಅದನ್ನ ಹೇಗೆ ಬಳಸ್ಕೊಂಡ್ವಿ, ಇದು ಕೂಡ ಇದೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸರ್ಕಾರನೇ ನೇರ ಹೊಣೆ ಅಲ್ಲ ಈ ರೀತಿಯ ಬದಲಾವಣೆಗೆ. ಜನರ ಕಾಂಟ್ರಿಬ್ಯೂಷನ್ ಕೂಡ, ಅಟ್ the same time ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದೆ, ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡಿದೆ. ಸರ್ಕಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟ್ ಕೊಡಕ್ಕಾಗೋದಿಲ್ಲ, ಜನರಿಗೂ ಕೂಡ ಕೊಡ್ಲೇಬೇಕು. ಈ ರಿಪೋರ್ಟ್ ನ ಸಾರ ಇಷ್ಟೇ. ಎಕನಾಮಿಕ್ ಈಕ್ವಾಲಿಟಿ ಕಂಡು ಬಂದ್ರೆ ಖಂಡಿತ ಅದು ದೇಶಕ್ಕೂ ಕೂಡ ಒಳಿತನ್ನ ಮಾಡುತ್ತೆ, ಮಾರ್ಕೆಟ್ಸ್ಗೂ ಕೂಡ ಒಳಿತನ್ನ ಮಾಡುತ್ತೆ, ಹಾಗೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಳಿತನ್ನ ಮಾಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಆರ್ಥಿಕ ಸಬಲರಾಗೋ ಕಡೆ ಹೆಚ್ಚಿನ ಗಮನವನ್ನ ಕೊಡಿ. ಇದು ಹಲವು ಸಮಸ್ಯೆಗಳನ್ನ ಹೋಗಲಾಡಿಸುತ್ತೆ. ನಾನು ಈ ಹಿಂದೆ ಕೆಲವು ವಿಡಿಯೋಗಳಲ್ಲಿ ಒಂದು ಮಾತನ್ನ ಮೆನ್ಷನ್ ಮಾಡಿದ್ದೀನಿ, ಮತ್ತೆ ಅದನ್ನ ರಿಪೀಟ್ ಮಾಡಕ್ ಬಯಸ್ತೀನಿ. ಈಗ ಹಣವೇ ಎಲ್ಲಾನೂ ಅಲ್ಲ, ಆದ್ರೆ ಹಣವಿಲ್ಲದೆ ಏನೂ ಇಲ್ಲ. ಈ ಮಾತು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗಾಗಿನೇ ನಮ್ಮ ನಿಮ್ಮೆಲ್ಲರ ಗುರಿ ಆರ್ಥಿಕ ಸಬಲತೆ ಕಡೆ ಇರಲಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.